ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಡೆದಿತ್ತು ನನಗಿದ್ದಂಥ ಮಾಹಿತಿ ಪ್ರಕಾರ ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತಕ್ಕಂಥದ್ದು ಇದ್ದಂಥ ಮಾಹಿತಿ ಆ ನಿರೀಕ್ಷೆಯಂತೆ ಮೂರೂ ಉಪ ಚುನಾವಣೆಗಳಲ್ಲಿ ಗೆದ್ದಿದ್ದೀವಿ ಪಠಾಣ್ ಅವರು ಸಿಗ್ಗಾಂ ಕ್ಷೇತ್ರದಿಂದ ಗೆದ್ದಿದ್ದಾರೆ ಸುಮಾರು ಹದಿಮೂರುವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ ಆಮೇಲೆ ಯೋಗೇಶ್ವರ್ ಚನ್ನಪಟ್ಟಣದಿಂದ ಸುಮಾರು ಇಪ್ಪತ್ತೈದುವರೆ ಸಾವಿರ ಮತಗಳ ಅಂಥದ್ದಂತ ಗೆದ್ದಿದ್ದಾರೆ ಆಮೇಲೆ ಸಂಡೂರಿನಲ್ಲಿ ತುಕಾರಾಮ್ ಅವರ ಧರ್ಮಪತ್ನಿ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರು ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಆರುನೂರು ಚಿಲ್ಲರೆ ಓಟ್ನಲ್ಲಿ ಗೆದ್ದಿದ್ದಾರೆ ಬಿ ಜೆ ಪಿಯವರು ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತೇಳಿ ಎಲ್ಲ ಕಡೆ ಹೇಳ್ತಾ ಇತ್ತು ಅವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಮೇಲೆ ನಮ್ಮ ಸರ್ಕಾರದ ಮೇಲೆ ಮತ್ತು ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಮಾಡೋದು ಸುಳ್ಳು ಆರೋಪಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿ ಸಿದ್ದರಾಮಯ್ಯ ಕಾರಣ ಆಮೇಲೆ ಮೂಡ ಪ್ರಕರಣದಲ್ಲಿ ಸೈಟ್ಗಳ ಹಂಚಿಕೆ ಕಾನೂನು ಬಾಗಿರುವಾಗಿದೆ ಸಿದ್ದರಾಮಯ್ಯ ಏನು ಪಾತ್ರ ಹೋದರೂ ಪಾತ್ರ ಇದೆ ಅಂತೇಳಿ ಹೇಳೋದು ಸಿದ್ದರಾಮಯ್ಯನ ಪಾತ್ರ ಏನೂ ಇಲ್ಲದೇನೂ ಕೂಡ ಏನೂ ಇಲ್ಲ ಇದೆ ಅಂತ ಹೇಳೋದು ಆಮೇಲೆ ಈ ವಕ್ ಪ್ರಾಪರ್ಟಿ ವಿಚಾರದಲ್ಲಿ ಕೋಮುವಾದ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಎರಡು ಸಾವಿರದ ಹದಿನಾಲ್ಕರ ನೀವು ಲೋಕಸಭಾ ಅವರ ಲೋಕಸಭಾ ಚುನಾವಣೆಯಲ್ಲಿ ಅವರ ಪ್ರಣಾಳಿಕೆ ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಆ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ನಾವು ಇಸ್ಲಾಂ ಗುರುಗಳ ಜೊತೆ ಮಾತಾಡಿ ಗುರುಗಳ ಜೊತೆ ಮಾತಾಡಿ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ಯಾರ್ಯಾರು ಪ್ರಾಪರ್ಟಿನ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಅದೆಲ್ಲಿ ಪ್ರಭಾಕರ ಅದು ಕೊಡೋದು ಅವ್ರ ಪ್ರಣಾಳಿಕೆ ಯಾಕಂದರೆ ಇವರು ನಾನು ಸುಳ್ಳು ಹೇಳ್ಬಿಡ್ತೀನಿ ಅಂತ ಆದರೂ ನಾನು ಹೇಳ್ಬೇಕು ಹೇಳಪ್ಪ ನೀವು ನಂಬಲ್ಲ ನಂಬಲ್ ಒಂದು ಅವ್ರು ಹೇಳ್ದೇ ನಾಟ್ ಆಲ್ ನಾಟ್ ಆಲ್ ಅವ್ರು ಹೇಳಿದ್ನೂ ಬರ್ದಿದ್ದೀರಿ ನಾನು ಹೇಳಿದದೂ ಬರ್ದಿದ್ದೀರಿ ಅದು ಮಾಡೋದಾದ್ರೆ ನೀವು ಸತ್ಯ ಸತ್ಯ ಜನಗಳಿಗೆ ತಲುಪಿಸಲ್ವಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮೀಡಿಯಾ ಇರೋದು ಸತ್ಯ ಜನಗಳಿಗೆ ಡೋಂಟ್ ಗೋ ಟು ವಿಪಕ್ಷ ನಾಯಕನ ಸತ್ಯ ಹೇಳಿ ಸುಳ್ಳು ಹೇಳೇ ಇಲ್ಲ ನಾನು ಅದನ್ನೇ ಅದನ್ನೇ ಬರೆದಿದ್ದೀರಪ್ಪ ಇವ್ರು ಸುಳ್ಳು ಹೇಳ್ತಾ ಮತ್ತೆ ಈ ಹದಿನಾಲ್ಕನೇ ಇಶುವಿನಲ್ಲಿ ಅವ್ರು ಹೇಳಿರೋದೇನು ನಾನು ಯಾಕೆ ಹೇಳ್ತಾ ಇದ್ರೆ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು ಬಟ್ ವಾಟ್ ಆರ್ ದಿ ಫ್ಯಾಕ್ಟ್ಸ್ ವಾಟ್ ದಿ ಟ್ರೂತ್ ಚಾರ್ಜ್ ಏನ್ ಮಾಡಿಲ್ಲ ನಿನ್ ಮೇಲ್ ಮಾಡದ್ನ ಹೌದಪ್ಪ ನೀವು ಸತ್ಯ ಹೇಳದೆ ಮಾಡದೆ ಸುತ್ತ ಸತ್ಯ ಹೇಳದೆ ಹೋದ್ರೆ ಮಾಡದೆ ಬೈದಿಲ್ಲ ನಾನು ಬೈದಿಲ್ಲ ಬೈದು ಇಲ್ಲ ಗದರ್ಸು ಇಲ್ಲ ಬೈದು ಇಲ್ಲ ಗದರ್ಸು ಇಲ್ಲ ನಿಮ್ಗಂಗ ಅನ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ ಹೌದು ಈಗಲೂ ಹೀಗೆ ಯಾವೂ ಕುಡ್ತೀನಿ ಅಸೆಂಬ್ಲಿನಲ್ಲಿ ಕುಡ್ತಿರ್ಲಿಲ್ವಾ ಚುನಾವಣಾ ಭಾಷಣ ಮಾಡುವಾಗ ಕುಡ್ತಿರ್ಲಿಲ್ವಾ ಅಭ್ಯಾಸ ಅದು ಅಷ್ಟೇನೆ ಗೊತ್ತಾಯ್ತಲ್ಲ ನಾನು ಯಾಕೆ ಸಿಗ್ತಿಲ್ ವಿನಯ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹೇಗೆ ಬಿ ಜೆ ಪಿಯವರು ಇಬ್ಬಗೆಯ ನೀತಿಯನ್ನು ಅನುಸರಿಸ್ತಾರೆ ಒಂದೇ ಇಶ್ಯೂಸ್ ಮೇಲೆ ಎರಡು ಥರ ಮಾತಾಡ್ತಾರೆ ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನೇ ಬದಲಾವಣೆ ಮಾಡಿ ಬೇರೆ ಥರ ಹೇಳೋದು ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಒಂದು ಫಂಕ್ಷನ್ಗೆ ಹೋಗಿ ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಹೋಗಿ ಪ್ರಾಪರ್ಟಿ ಹಾಂ ನಾನು ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ ಹಾಂ ಮತ್ತು ಅವ್ರಿಗೆ ನಾವೇನು ಮಾಡ್ತಾ ಇದ್ದೋ ನಾವೇನು ಮಾಡ್ತಾ ಇದ್ದೋ ಅವ್ರ ಪ್ರಾಪರ್ಟಿ ಕಿತ್ಕತ್ತಾ ಇದ್ವಾ ನಾನು ಹೇಳಿದ್ದೀನಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನೋಟಿಸ್ ಕೊಟ್ಟಿದ್ದರೆ ವಾಪಸ್ ಒಂದು ವೇಳೆ ಒಂದು ವೇಳೆ ನೋಟಿಸ್ ಕೊಟ್ಟಿದ್ದರೆ ವಾಪಸ್ ತಗೋತೀವಿ ಒಂದು ವೇಳೆ ವಿಚಾರಣೆ ಇದ್ದೇನೆ ರೆವಿನ್ಯೂ ರೆಕಾರ್ಡ್ನಲ್ಲಿ ಅವ್ರ ಹೆಸರು ವಕ್ ಪ್ರಾಪರ್ಟಿ ಒಕ್ದು ಪ್ರಾಪರ್ಟಿ ಅವ್ರದ್ದು ಏನಾದ್ರು ಅವ್ರ ಹೆಸರಿಗೆ ಬಂದಿದ್ರು ಒಕ್ ಬೋರ್ಡ್ ಹೆಸರಿಗೆ ಬಂದಿದ್ರೆ ಅದನ್ನು ರದ್ದು ಮಾಡ್ತೀವಿ ಮತ್ತು ಯಾವ ರೈತನ್ನು ಕೂಡ ಒಕ್ಲೆಪ್ಸಲ್ಲ ಐ ವಾಸ್ ಕೆಟಗಾರಿಕಲಿ ವೆರಿ ವೆರಿ ಕ್ಲಿಯರ್ ಆನ್ ದಿಸ್ ಅಶೋಕ ಹೇಳ್ತಾನೆ ಇವರು ಪಾಪಿಗಳು ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಪಾಪಿಗಳು ಈಗ ಯಾರು ಪಾಪಿಗಳು ಅಂತ ಹೇಳ್ತಾರೆ ಜನ ಇವ್ರನ್ನ ಪಾಪಿಗಳು ಅಂತ ಹೇಳ್ತಾರ ಇಲ್ಲ ಹಾಂ ಇವರು ಪಾಪಿಗಳು ನಮಗೆ ಪಾಪಿಗಳು ಅಂತ ಹೇಳ್ತಾರಲ್ಲ ಈಗ ಏನಂತ ಹೇಳಿ ಜನ ಉತ್ತರ ಕೊಟ್ಟವರಲ್ಲ ಮೂರು ಕಡೆ ಒಂದು ಕಡೆ ಮಾತ್ರ ನಾವು ಗೆದ್ದಿದ್ದದು ಸಂಡೂರಿನಲ್ಲಿ ಮಾತ್ರ ಗೆದ್ದಿದ್ದು ಕಳೆದ ಚುನಾವಣೆಯಲ್ಲಿ ಎರಡು ಕಡೆ ಯಾರು ಗೆದ್ದಿದ್ದರು ನಂಬರ್ ಒನ್ ಎರಡು ಕಡೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದದ್ದು ಸಿಗ್ಗಾಂವ್ನಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದದ್ದು ಆಸ್ ಚೀಫ್ ಮಿನಿಸ್ಟರ್ ಇವರು ಪಕ್ಷದ ಅಧ್ಯಕ್ಷನಾಗಿ ಗೆದ್ದಿದ್ದದ್ದು ಎರಡೂ ಕಡೆ ನಾವು ಗೆದ್ದಿದ್ದೀವಿ ಒಂದು ಕಡೆ ಇಪ್ಪತ್ತೈದು ಸಾವಿರ ಕುಮಾರಸ್ವಾಮಿ ಗೆದ್ದಿದ್ದ ಕಡೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ಗಳು ತಗೊಂಡು ಗೆದ್ದಿದ್ದೀವಿ ಇನ್ನೊಂದು ಕಡೆ ಹದಿಮೂರು ಸಾವಿರ ಚಿಲ್ಲರನ್ನಲ್ಲಿ ಗೆದ್ದಿದ್ದೀವಿ ಆಮೇಲೆ ಈ ಬೈ ಎಲೆಕ್ಷನ್ ಎರಡೂ ಪಾರ್ಟಿಗಳು ಒಂದಾಗಿದ್ದವು ಇಬ್ಬರ ಮೇಲೂ ಗೆದ್ದಿದ್ದೀವಿ ನಾವು ಸಿ ಐ ಆಮ್ ಎಂಪಸೈಸಿಂಗ್ ದಿಸ್ ಬಿ ಜೆ ಪಿ ಜೆ ಡಿ ಎಸ್ ಎರಡರ ಮೇಲೂ ಗೆದ್ದಿದ್ದೀವಿ ಇಬ್ಬರು ಒಂದಾಗಿ ನಮ್ಮನ್ನು ಎದುರಿಸಿದ್ರು ಕೂಡ ಸುಳ್ಳುಗಳೇಳಿ ಹೇಳಿ ಅಪಪ್ರಚಾರ ಮಾಡಿ ಮಾಡಿದ್ರೂ ಕೂಡ ಗೆದ್ದಿದ್ದೀವಿ ಇಬ್ಬರ ಮೇಲೂ ಗೆದ್ದಿದ್ದೀವಿ ಇಸ್ ಇಟ್ ನಾಟ್ ಎ ಫ್ಯಾಕ್ಟ್ ನಂಬರ್ ಒನ್ ನಂಬರ್ ಒನ್ ನಂಬರ್ ಟು ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗೆದ್ದಿದ್ದೀವಿ ಇನ್ನೊಂದು ಮುಂಬೈ ಕರ್ನಾಟಕದಲ್ಲಿ ಗೆದ್ದಿದ್ದೀವಿ ಮೂರನೇದು ಹಳೆ ಮೈಸೂರು ಭಾಗದಲ್ಲಿ ಗೆದ್ದಿದ್ದೀವಿ ಒಂದು ಕಲ್ಯಾಣ ಕರ್ನಾಟಕ ಸಂಡೂರು ಆಮೇಲೆ ಸಿಗಾಮಿ ಮುಂಬೈ ಕರ್ನಾಟಕ ಆಮೇಲೆ ಚನ್ನಪಟ್ಟಣ ಹಳೆ ಮೈಸೂರು ಈ ಮೂರು ಕಡೆ ಗೆದ್ದಿದ್ದೀವಿ ಸೊ ದಿಸ್ ಈಸ್ ವೆರಿ ಸಿಗ್ನಿಫಿಕೆಂಟ್ ಹಳೆ ಮೈಸೂರು ಡಾಮಿನೇಟೆಡ್ ಬೈ ಜೆ ಡಿ ಎಸ್ ಆಮೇಲೆ ಸಿಗ್ಗಾವಿ ಮುಂಬೈ ಕರ್ನಾಟಕ ಆಮೇಲೆ ಚನ್ನಪಟ್ಟಣ ಹಳೆ ಮೈಸೂರು ಈ ಮೂರು ಕಡೆ ಗೆದ್ದಿದ್ದೀವಿ ಸೊ ದಿಸ್ ಈಸ್ ವೆರಿ ಸಿಗ್ನಿಫಿಕೆಂಟ್ ಇದು ಹಳೆ ಮೈಸೂರು ಡಾಮಿನೇಟೆಡ್ ಬೈ ಜೆ ಡಿ ಎಸ್ ಬಿಜೆಪಿಯು ಸೇರ್ಕುತ್ತ ಅವ್ರ ಜೊತೆಗೆ ಆಮೇಲೆ ಮುಂಬೈ ಕರ್ನಾಟಕ ಬಿ ಜೆ ಬಿಜೆಪಿ ಸ್ಟ್ರಾಂಗ್ ಓಲ್ಡ್ ಮಧು ಬಳ್ಳಾರಿ ಅಬ್ಕೋರ್ಸ್ ನಾವೇ ಗೆದ್ದಿದ್ದು ನಾನು ಅದನ್ನು ಹೇಳುವ ಹೇಳಕ್ಕೆ ಹೋಗಲ್ಲ ದಿ ಪಾಯಿಂಟ್ ಈಸ್ ಅವರಿಬ್ಬರು ಸೇರ್ಕೊಂಡಿದ್ರು ಈ ಸಾರಿ ಈ ಬೈ ಎಲೆಕ್ಷನ್ನಲ್ಲಿ ಇಬ್ಬರು ಸೇರಿ ನಮ್ಮನ್ನು ವಿರೋಧ ಮಾಡಿದರು ನಂಬರ್ ಒನ್ ಇಬ್ಬರು ಸೇರ್ಕೊಂಡು ವಿರೋಧ ಮಾಡಿದರು ನಂಬರ್ ಟೂ ಸುಳ್ಳು ಆರೋಪಗಳನ್ನು ಮಾಡಿದರು ನಂಬರ್ ತ್ರೀ ನಂಬರ್ ತ್ರೀ ಅಪಪ್ರಚಾರ ಮಾಡಿದರು ಒಕ್ ಬಗ್ಗೆ ಅಪಪ್ರಚಾರ ಮಾಡಿದ್ರು ಮೂಡ ಪ್ರಕರಣದ ಬಗ್ಗೆ ಅಪಪ್ರಚಾರ ಮಾಡಿದ್ರು ಏನು ಪಾದಯಾತ್ರೆ ಇಲ್ಲಿಂದ ಬೆಂಗಳೂರಿಗೆ ಅಲ್ಲ ಮೈಸೂರಿಗೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಹಾಂ ಏನು ನಾವು ಸಿ ಆಮೇಲೆ ಇದ್ರ ಬಗ್ಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಅಪಪ್ರಚಾರ ಮಾಡುತ್ತೆ ಅವರು ಗ್ಯಾರಂಟಿ ಯೋಜನೆಗಳು ಅವರು ನರೇಂದ್ರ ಮೋದಿಯವರು ಏನು ಹೇಳಿದರು ಇದು ರಾಂಗ್ ಫೈನಾನ್ಷಿಯಲ್ ಪ್ರೋಗ್ರಾಮ್ ಇಟ್ ಇಸ್ ರಾಂಗ್ ಫೈನಾನ್ಷಿಯಲ್ ಪ್ರೋಗ್ರಾಮ್ ಅವರೇ ಇದರಲ್ಲಿ ಜಾರ್ಖಂಡ್ನಲ್ಲಿ ಅನೌನ್ಸ್ ಮಾಡಿದ್ರು ಆಮೇಲೆ ಮಹಾರಾಷ್ಟ್ರದಲ್ಲಿ ಅನೌನ್ಸ್ ಮಾಡಿದ್ರು ಆಮೇಲೆ ಇನ್ನೂ ಎಲ್ಲಿವರೆಗೂ ಹೋದ್ರು ಅಂತಂದರೆ ಅಡ್ವಟೈಸ್ಮೆಂಟೇ ಕೊಟ್ಬಿಟ್ರು ನಮ್ಮ ಮೇಲೆ ಮಹಾರಾಷ್ಟ್ರದಲ್ಲಿ ಜಾರಿನೇ ಆಗಿಲ್ಲ ಅಂತ ಜಾರಿಯಾಗಿಲ್ವಾ ನೀವು ಹೇಳಿಯಪ್ಪ ಹ್ಞೂ ಐದು ಗ್ಯಾರಂಟಿಗಳು ಜಾರಿಯಾಗಿದ್ದವ ಇಲ್ಲವ ಜಾರಿನೇ ಮಾಡಿಲ್ಲ ಸಿದ್ದರಾಮಯ್ಯ ಅಂತೇಳಿ ಮಹಾರಾಷ್ಟ್ರ ಗೌರ್ಮೆಂಟು ಅಡ್ವಟೈಸ್ಮೆಂಟ್ ಅದು ಅಲ್ಲದೆ ಇನ್ನೂ ಒಂದು ಹೇಳಿದ್ರು ಏಳ್ನೂರು ಕೋಟಿ ರೂಪಾಯಿಗಳನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಕಲೆಕ್ಟ್ ಮಾಡಿ ಚುನಾವಣೆ ಕೊಟ್ಬಿಟ್ಟವ್ರೆ ಮಹಾರಾಷ್ಟ್ರಕ್ಕೆ ನಾನು ಹೇಳಿದೆ ಒಂದೇ ಒಂದು ರೂಪಾಯಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಕಲೆಕ್ಟ್ ಮಾಡಿದರೆ ಐ ವಿಲ್ ರಿಸೈನ್ ಆ್ಯಂಡ್ ಗೆಟ್ ಔಟ್ ಫ್ರಮ್ ಪಾಲಿಟಿಕ್ಸ್ ಐ ವಿಲ್ ರಿಸೈನ್ ಆ್ಯಂಡ್ ಗೆಟ್ ಔಟ್ ರಿಟೈರ್ ಫ್ರಮ್ ಪಾಲಿಟಿಕ್ಸ್ ಇದನ್ನು ಹೇಳದವ್ರು ಮಾಡ್ತಾರ ಏನು ಹೇಳ್ತೀನಿ ಅಂದರೆ ಸತ್ಯ ಹೇಳಲಿ ಸತ್ಯಕ್ಕೆ ಹತ್ರವಾಗಿ ನಾವು ದ್ವೇಷದ ರಾಜಕಾರಣ ಮಾಡಬಾರ್ದು ದ್ವೇಷದ ರಾಜಕಾರಣ ಮಾಡಲಿಕ್ಕೋಸ್ಕರವಾಗಿ ಅಪಪ್ರಚಾರ ಮಾಡ್ತಕ್ಕಂಥದ್ದು ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಾರ್ದು ಇದಕ್ಕೆಲ್ಲ ಇವತ್ತು ಆಮೇಲೆ ಯಾವತ್ತು ಚುನಾವಣೆ ನಡೆದದ್ದು ಹದಿಮೂರನೇ ತಾರೀಕಲ್ಲ ಹದಿಮೂರನೇ ತಾರೀಕು ಉತ್ತರ ಜನ ಈ ರಾಜ್ಯದ ಜನ ಉತ್ತರ ಕೊಟ್ಟಿದ್ದಾರೆ ಈ ರಾಜ್ಯದ ಜನ ತಕ್ಕ ಉತ್ತರ ಏನು ದೇವೇಗೌಡರು ಸಿದ್ದರಾಮಯ್ಯನ ಸೊಕ್ಕು ಮುರಿಬೇಕು ಸಿದ್ದರಾಮಯ್ಯನ ಗರ್ವಭಂಗ ಮಾಡಬೇಕು ಸೊಕ್ಕು ಬುರಿಬೇಕು ಗರ್ವಭಂಗ ಮಾಡಬೇಕು ನನ್ನ ಕಾಂಗ್ರೆಸ್ನ ಕಿತ್ತೊಗೆ ಕಾಂಗ್ರೆಸ್ಸಿನ ಅಧಿಕಾರದಿಂದ ತೆಗೆಯದೇ ನನ್ನ ಜೀವನದ ಉದ್ದೇಶ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಅವ್ರ ಬಗ್ಗೆ ಪಾಪ ಮಾಜಿ ಪ್ರಧಾನಮಂತ್ರಿಗಳು ಈ ಥರ ನನ್ನ ಮೇಲೆ ಎಲ್ಲ ಆರೋಪ ಮಾಡಿದ್ರಲ್ಲ ಅನ್ನೋದು ಸ್ವಲ್ಪ ಬೇಸರ ಆಗಿದೆ ಬೇಸರ ಆಗಿದೆ ಸುಳ್ಳು ಆರೋಪಗಳು ಮಾಡಿದೆ ಮಾಜಿ ಪ್ರಧಾನಿ ಮಂತ್ರಿ ಆಗಿದ್ದವರು ಮಾಜಿ ಮುಖ್ಯಮಂತ್ರಿ ಆಗಿದ್ದವರು ಮತ್ತು ನಾನು ಅವ್ರ ಜೊತೆ ಭಾಳ ವರ್ಷ ಇದ್ದವನು ಗೊತ್ತಿದ್ದು ಗೊತ್ತಿದ್ದು ಸಿದ್ದರಾಮಯ್ಯನಿಗೆ ಅಹಂಕಾರ ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ತೀನಿ ಸೊಕ್ಕು ಮುರಿತೀನಿ ನಾನು ಅಧಿಕಾರದಲ್ಲಿದ್ದರೂ ಒಂದೇ ಥರ ಇರ್ತೀನಿ ಅಧಿಕಾರ ಇಲ್ಲಿ ಒಂದೇ ಥರ ಇರ್ತೀನಿ ಮತ್ತೆ ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದಿಲ್ಲ ನಾನು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಎರಡು ಸಾರಿ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿದ್ದೀನಿ ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ ನಾನು ಮಂತ್ರಿಯಾಗಿ ನಲವತ್ತು ವರ್ಷದ ಮೇಲಾಯಿತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆಗಿದ್ದು ಸೆರಿಕಲ್ಚರ್ ಮಿನಿಸ್ಟರ್ ಆಗಿ ರಾಮಕೃಷ್ಣ ಹೆಗ್ಡಿ ಅವರು ಮಂತ್ರಿ ಮಾಡಿದರು ನನಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳು ನಲವತ್ತು ವರ್ಷದ ಮೇಲಾಗಿದೆ ಯಾವತ್ತೂ ಕೂಡ ದುರಂಕಾರದಿಂದ ನಡ್ಕೊಂಡಿಲ್ಲ ಯಾವತ್ತೂ ಕೂಡ ಸೊಕ್ಕಿನಿಂದ ನಡ್ಕೊಂಡಿಲ್ಲ ಯಾವತ್ತೂ ಕೂಡ ಗರ್ವದಿಂದ ನಡ್ಕೊಂಡಿಲ್ಲ ಅಧಿಕಾರ ಜನ ಕೊಡೋದು ಜನ ಕೊಟ್ಟರೆ ನಾವು ಇಲ್ಲಿ ಕೂತಿರ್ತೀವಿ ಜನ ಕೊಡೋಕೂ ಇಲ್ಲ ಅಧಿಕಾರದಿಂದ ಕುರ್ಚಿಯಿಂದ ಕೆಳಗೆ ಕಿಳಿತೀವಿ ಆಮೇಲೆ ಅಳೋದು ಗುಳೋ ಅಂತ ಎಲ್ಲ ಅಭ್ಯಾಸ ಮಾಡ್ಕೊಬಿಟ್ಟವ್ರೆ ದೇವೇಗೌಡ ದೇವೇಗೌಡನ ಮಗ ಅವ್ರ ಮೊಮ್ಮಗ ನೋಡಿಲ್ಲ ನೋಡ್ದದೆಲ್ಲ ಹೇಳೋಕ್ಕಾಗಲ್ಲ ನೋಡಿ ಅಳೋದು ಹೃದಯ ಇರೋರಿಗೆ ಬರ್ತದೆ ಹಾಗಾದರೆ ಆಸ್ ಹಾಸನದಲ್ಲಿ ಗಲಾಟೆ ಆಯ್ತಲ್ಲಪ್ಪ ಈಗ ಪ್ರಜ್ವಲ್ ರೇವಣ್ಣ ಜೈಲು ಹೋದ್ಮೆಲ್ಲ ಅಲ್ಲಿ ಹೆಣ್ಮಕ್ಳೆಲ್ಲ ಕಣ್ಣೀರು ಹಾಕಿದ್ರಲ್ಲ ಆಗ ಹೃದಯ ಕರಗ ನಿಲ್ವ ಹೃದಯ ಕರಗ ನಿಲ್ವ ಅಲ್ಲಿ ಸೊ ನಾನು ಹೆಚ್ಚು ಮಾತಾಡೋಕ್ಕೋಗಲ್ಲ ಬಟ್ ಈ ಸಾರಿ ನಮ್ಮ ಎಲ್ಲ ಮಂತ್ರಿಗಳು ಎಲ್ಲ ಲೀಡರ್ಗಳು ನಮ್ಮ ಪಕ್ಷದ ಅಧ್ಯಕ್ಷರು ಪಕ್ಷದ ಅಧ್ಯಕ್ಷರು ಎಲ್ಲ ನಮ್ಮ ಪಕ್ಷದ ಲೀಡರ್ಗಳು ಎಮ್ ಎಲ್ ಎಗಳು ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಅವರೆಲ್ಲರ ಶ್ರಮದ ಫಲವೇ ಇವತ್ತು ನಾವು ಮೂರು ಜನ ಮೂರು ಕ್ಷೇತ್ರಗಳಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ನಾವು ಯಾರ್ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದೋ ಮಂತ್ರಿಗಳು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಲೋಕಸಭಾ ಸದಸ್ಯರುಗಳು ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಇಷ್ಟು ಅಪಪ್ರಚಾರ ಇಷ್ಟು ಆರೋಪಗಳು ಮಾಡಿದ್ರು ಕೂಡ ಜನ ಅವನ್ನೆಲ್ಲ ಸುಳ್ಳು ಇವ್ರು ಮಾಡ್ತಾ ಇರೋದು ವಿರೋಧ ಪಕ್ಷದವರು ಅಂತೇಳಿ ತಳ್ಳಾಕಿ ಜನ ನಮಗೆ ಓಟ್ ಕೊಟ್ಟಿದ್ದಾರೆಲ್ಲ ನೋಡಿ ಇದು ಓದ್ಬಿಡ್ತೀನಿ ನಾನು empower work boards in consultation with the religious leaders taking steps to remove encroachments from an from and unauthorized occupation of work properties. Yar <laughs> <laughs> ಇವತ್ತು ಕೋಮುವಾದ ಮಾಡ ಕೊಟ್ಟಿದರೆಲ್ಲ ಜನ ಸುಮ್ಮನೆ ಇರ್ತಾರ ಇವರು ಕೋಮುವಾದನ ಜನ ಅರ್ಥ ಮಾಡ್ಕೊಳ್ತಾರೆ ಮತ್ತೆ ಭಾಳ ಜನ ಪೆದ್ರು ಅಂತ ತಿಳ್ಕೊಬಿಟ್ಟವ್ರೆ ಮತದಾರನ ನಾವು ಏನು ಹೇಳಿದ್ರು ನಡೀತದೆ ಮಿಸ್ಲೀಡ್ ಮಾಡಿಬಿಡ್ಬೋದು